ನಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಅರೆ ಬೆತ್ತಲೆ ಉರುಳು ಸೇವೆ ಸರ್ಕಾರದ ವಿರುದ್ಧ ಹರಿಹಾಯ್ದ ಮಾದಿಗರು. ಎಸ್ ಹೌದು ವೀಕ್ಷಕರೇ, ಕಳೆದ ಅನೇಕ ವರ್ಷಗಳಿಂದ ಗುದ್ದಿಗೆ ಬಿದ್ದಿರುವ ಮಾದಿಗ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಗೋಕಾಕ್ ತಾಲೂಕಾ ನೂರಾರು ಮಾದಿಗರು ನಗರದಲ್ಲಿ ಅರೆಬೆತ್ತಲೆಯಾಗಿ ಉರುಳು ಸೇವೆ ಮಾಡಿ ಭಾರಿ ಪ್ರತಿಭಟನೆ ನಡೆಸಿದರು. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಅರೆ ಬೆತ್ತಲೆ ಮೆರವಣಿಗೆ ಮಾಡಿ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರಿ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಮಾತನಾಡಿದಂತಹ ದಲಿತ ಮುಖಂಡ ಸತೀಶ್ ಹರಿಜನ್ ಒಳ ಮೀಸಲಾತಿಯನ್ನು ಜಾರಿ ಮಾಡುತ್ತೇವೆಂದು ಕುಂಟು ನೆಪ ಹೇಳುತ್ತಾ ಬಂದಿದ್ದಾರೆ. ಇನ್ನೇನು ಜಾರಿಯಾಗುವ ಸಂದರ್ಭದಲ್ಲಿ ನಮ್ಮ ಬಲಗೈ ಸಮುದಾಯದವರು ವಿರೋಧ ಮಾಡಿದರು. ಕೂಡಲೇ ಜಾರಿ ಮಾಡದೇ ಇದ್ದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗರು ಕುಟುಂಬ ಸಮೇತ ಅಸಹಕಾರ ಚಳುವಳಿಯನ್ನು ಮಾಡುತ್ತೇವೆಂದು ಎಚ್ಚರಿಕೆ ಕೊಟ್ಟರು. ಇದೇ ಒಂದು ಸಂದರ್ಭದಲ್ಲಿ ದಲಿತ ಮುಖಂಡನಾದ ಈಶ್ವರ್ ಗುಡಜ್ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ದಲಿತರ ಪಕ್ಷ ಎಂದು ನಂಬಿಕೆ ಇತ್ತು. ಆದರೆ ಅವರು ಇವತ್ತು ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದೆ ನಿರಾಸೆ ಮಾಡಿದೆ. ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ಮುಂದೆ ಕಾಂಗ್ರೆಸ್ ಸರ್ಕಾರ ರಚನೆ ಆಗದಂತೆ ಮಾಡ್ತೀವಿ ಎಂದು ಎಚ್ಚರಿಕೆ ಕೊಟ್ಟರು. ಬಳಿಕ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಎದುರು ಅನಿರ್ದಿಷ್ಟವಾದ ಧರಣಿ ಆರಂಭಿಸಿ ತಾಲೂಕು ಆಡಳಿತ ಮೂಲಕ ಮುಖ್ಯಮಂತ್ರಿಯವರಿಗೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಮನವಿ ಸಲ್ಲಿಸಲಾಯಿತು. ಇದೇ ಒಂದು ಸಂದರ್ಭದಲ್ಲಿ ಗೋಕಾಕ್ ದಲಿತ ಮುಖಂಡರಾದ ಬಸವರಾಜ್ ಅರೇನವರ್, ಗೋವಿಂದ್ ಕಳ್ಳಿಮನಿ, ಬಾಳೆ ಸಂತಗೋಳ್, ಈಶ್ವರ್ ಗುಡಜ್, ಬಸು ಮೇಸ್ತ್ರಿ, ರವಿ ಕಡ್ಕೋಳ್, ಮಂಜುಳಾ ರಾಮಗನಟ್ಟಿ ಸೇರಿದಂತೆ ಗೋಕಾಕ್ ತಾಲೂಕಿನ ನೂರಾರು ಮಾದಿಗ ಸಮುದಾಯದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ Yuvaraj Madigar, Times twenty four into seven, Belagavi.
ನಮ್ಮ ಮೇಲೆ ಏನೋ ಸುಳ್ಳು ಭರವಸೆಗಳನ್ನ ಕೊಟ್ಟು ಹುಬ್ಳಿಯಲ್ಲಿ ಸಮಾವೇಶ ಇದ್ದಾಗ ನಮ್ಮ ಸಮುದಾಯದ ಜನ ಆರು ಜನ ಸತ್ರ, ನಿಮ್ಮ ಮನ್ಯಾಗಿನ ಯಾರು ಸತ್ತಿಲ್ಲ. ನಾವು ಇಷ್ಟೆಲ್ಲ ಸಹಿತ ಕಳೆದ್ರೂ ಸಹಿತ ನಾವು ಇನ್ನೂ ಯಾವ ರೀತಿಯಾಗಿ ಹೋರಾಟ ಮಾಡ್ತಾ ಇದೀವಿ? ಶಾಂತಿಯುತವಾಗಿ, ಶಾಂತಿಯುತವಾಗಿ. ಅರೇ, ಇದು ಶಾಂತಿ ರೀತಿಯಾಗಿ ನಾವು ಮಾಡುದಿಲ್ಲ. ಮ- ನಮ್ಮ ಹಿರಿಯರು ಸಾಕಾಗೈತಿ. ಇದೇ ಹೇಳಿದ್ರ ಏನಂದ್ರ, ಈ ದೇಶದಲ್ಲಿ ರಕ್ತಪಾತ ಆಗ್ತೈತಿ, ರಕ್ತಪಾತ ಆಗ್ತೈತಿ ಅಂತ ಹೇಳಿ ಯಾಕೆ ಹೇಳ್ತಾ ಇದ್ರಂದ್ರ, ಎಷ್ಟು ತಡ್ಕೋಬೇಕು ನಾವು, ಇನ್ನು ಎಷ್ಟು ಸಹಿಸ್ಕೋಬೇಕು ನಾವು? ಯಾರಿಗ್ ಕೊಡಬೇಡ ಅನ್ನತ್ತಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಐತೆ ಏನಂದ್ರ, ಜಾತಿಗೆ ಅನುಗುಣವಾಗಿ ಮೀಸಲಾತಿಯನ್ನ ಕೊಡಬಹುದು, ಜನಸಂಖ್ಯೆ ಅನುಗುಣವಾಗಿ. ಅದು ಯಾವುದೇ ಜಾತಿ ಇರ್ಲಿ, ಎಡಗೈ ಇರ್ಲಿ, ಬಲಗೈ ಇರ್ಲಿ, ಯಾರೇ ಇರ್ಲಿ, ನಾವು ಯಾವ್ದು ಜಾತಿಗಳ ವಿರೋಧಿಗಳಲ್ಲ. ಮಾನ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರೇ, ನಿಮ್ ಕೆಲಸ ಏನು? ನೀವು ಮಠ ನೋಡ್ಕೋಬೇಕು, ಇಲ್ಲಾದ್ರ.
ಸರ್ಕಾರ ಹೆಂಗೈತೆ ಅಂದ್ರ ಇದು ದಲಿತರ ಪಕ್ಷ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡಿದೀವಿ. ಆದ್ರೆ ನಾವು ಅದ್ರ ಮೇಲೆ ವಿಶ್ವಾಸ ಇಟ್ಟ, ಅದ್ರ ಮೇಲೆ ಒಂದು ಭಕ್ತಿ ಇತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ. ಏನಂತೇಳಿ ಇವತ್ತು ಅದಕ್ಕಾಗಿ ನಮ್ಮ ಹಿರಿಯರೆಲ್ಲ ಕೂಡಿ ಆ, ದೀ ನಮಸ್ಕಾರ ಹಾಕುವಂತ ಕೆಲಸ ಮಾಡಿದ್ವು. ಇನ್ನ ಬರುವಂತ ಕ್ಯಾಬಿನೆಟ್ ದಾಗ ಏನಾರ ಸರ್ಕಾರ ಏನಾರ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲ ಅಂದ್ರ ಇದನ್ನ ಬಿಟ್ಟು ಬಿಡ್ತು ಪೂರ್ತಿ ರೀ. ಈ ಸರ್ಕಾರ ಇನ್ನೊಮ್ಮೆ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ಬಾರ್ದು ಅನ್ನೋ ಒಂದು ಲೆವೆಲ್ ತಂದು ಬಿಡ್ತು. ಮತ್ ಇನ್ನೊಂದು, ನಾವು ಯಾವ್ದೋ ಸಮುದಾಯನ ವಿರೋಧ ಮಾಡತ್ತಿಲ್ಲ. ನಮ್ಮನ್ನ ನಮ್ಮದು ಏನು ನಾಗಮ ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಕ ಕೆಲವೊಬ್ಬರ ಸಚಿವರುಗಳು ಒಳಗಿಂದ ಒಳಗ ಏನ ಹುನ್ನಾರ ಮಾಡತ್ತೀರಿ. ಮಹಾದೇವಪ್ಪ ಅವರೇ, ಗೃಹ ಮಂತ್ರಿ ಅವರೇ, ನೀವೇನ್ ಮಾಡ್ತಾ ಇದೀರಲ್ಲ, ವಿರೋಧ ಮಾಡ್ತಾ ಇದೀರಲ್ಲ ನಾಗಮೋಹನ್ ದಾಸ್ ವರದಿ, ಇದು ನಿಮ್ಮ ತಪ್ಪಾದೈತಿ. ಯಾಕಂದ್ರ ನಮ್ಮ ಸಮಾಜ ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ಕೋತ ಬಂದೈತಿ. ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂವರೆಗೂ ಮುಂದೆ ಬಂದಿಲ್ಲ. ಅದಕ್ಕಾಗಿ ದಯಮಾಡಿ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಆದಷ್ಟು ಬೇಗ ಜಾರಿ ಮಾಡ್ರಿ ಅಂತ ನಾವು ವಿನಂತಿಸ್ಕೋತೀವಿ. ಇಲ್ಲ, ನಮ್ಮ ಸಮುದಾಯದವರು ಆದಷ್ಟು ಮಟ್ಟಿಗೆ ಎಷ್ಟರ ಮಟ್ಟಿಗೆ ನಮ್ಗೆ.